ಇಂದನೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ನೀರು ದೋಸೆ ಮಾಡೋಣ ಅಂದ್ಬಿಟ್ಟು ಅಕ್ಕಿ ನೆನೆಸಿಟ್ಟಿದ್ದೆ ನೈಟೇ. ಈಗ ಅಕ್ಕಿ ಮತ್ತು ಸ್ವಲ್ಪ ಕಾಯಿ ಹಾಕಿ ರುಬ್ಕೊಂಡಿದ್ದೀನಿ. ಒಂದು ಅರ್ಧ ಚಿಪ್ಪಷ್ಟು ತೆಂಗಿನಕಾಯಿ ಹಾಕಿ ಅಕ್ಕಿ ಮತ್ತು ಕೊಬ್ಬರಿ ಎರಡು ನುಣ್ಣಗೆ ರುಬ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕಿ ಕಲಸಿಟ್ಟಿದ್ದೀನಿ. ನೀರು ದೋಸೆ ಕಾಂಬಿನೇಷನ್ ಆಗಿ ಮೀನು ಸಾರು ಮಾಡ್ತಾಯಿದ್ದೀನಿ ನಾನು. ನೋಡಿ ಯಾವ ಥರ ಬರುತ್ತೆ ದೋಸೆ ಏನು ಸಾಂಬಾರಿಗೆ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ದೋಸೆ ಯಾವ ಥರ ಬರುತ್ತೆ ಏನು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎಲ್ಲ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಬೇಕು, ಒಂದು ಸ್ವಲ್ಪ ಗಟ್ಟಿ ಇದೆ ಇದು. ಒಂದು ದೋಸೆ ಹಾಕಿ ನೋಡೋಣ ಹೇಗೆ ಬರುತ್ತೆ, ಆಮೇಲೆ ಕನ್ಸಿಸ್ಟೆನ್ಸಿ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಕಲಸಿಟ್ಟಿದ್ದೀನಿ ಫ್ರೆಂಡ್ಸ್. ನೀವು ಈ ಥರ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ನೀರು ದೋಸೆ ಮತ್ತು ಮೀನು ಸಾಂಬಾರು ಕಾಂಬಿನೇಷನ್ನು. ಒಂದು ಸಲ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ನೋಡಿ ಇಲ್ಲಿ ಫಿಶ್ ಫ್ರೈ ಮತ್ತು ಸಾಂಬಾರಿಗೆ ಇಟ್ಟಿದ್ದೀನಿ. ಇಲ್ಲಿ ದೋಸೆ ಮಾಡ್ಕೊಳ್ಳೋಕ್ಕೆ ಹೆಂಚು ಕಾಯೋಕೆ ಇಟ್ಟಿದ್ದೀನಿ. ಈಗ ಚಿಕನ್ ಎಲ್ಲ ತಿನ್ನಬಾರ್ದಲ್ವ, ಬಿಸಿಲಿಗೆ ಏನೋ ಕಾಯಿಲೆಗಳು ಬರ್ತಾಯಿದೆಯಂತೆ ತುಂಬ ಕೋಳಿಗಳಿಗೆಲ್ಲ, ಅದು ತಿನ್ನಬಾರ್ದು ಚಿಕನ್ನು ಅಂತ ಹೇಳ್ತಾ ಇದ್ದಾರೆ. ಇವಾಗ ಹೀಟ್ ಬೇರೆ ತುಂಬ ಬಿಸಿಲು, ತಿನ್ನಬಾರ್ದು ಅಂತ ಇದ್ದಾರೆ. ಅದಕ್ಕೆ ಫಿಶ್ಶು ಮಾಡ್ಕೊತಾ ಇದ್ದೀವಿ. ವಾರ ವಾರ ಫಿಶ್ಶೇ ಇರುತ್ತೆ. ಫಿಶ್ ಸಾಂಬಾರಿಗೆ ಮಲೆನಾಡು ಕಡೆ ಸ್ಪೆಷಲ್ಲು ನೀರು ದೋಸೆ. ಈ ಥರ ಹಾಕ್ಕೋತಾ ಇದ್ದೀವಿ ದೋಸೆ. ಅದು ಇನ್ನೂ ಹೆಂಚೆಲ್ಲ ಹಾಕಬೇಕು ಫಸ್ಟ್ ಅಲ್ವಾ, ಯಾವ ಥರ ಬರುತ್ತೆ ಅನ್ನೋ ನೋಡೋಣ ಫಸ್ಟ್ನೇದು ಅಂದ್ಬಿಟ್ಟು ಚಿಕ್ಕದಾಗಿ ಹಾಕ್ಕೊಂಡು ಟ್ರೈ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಕಬಾಬ್ಗೆಲ್ಲ ಕಲಸಿಟ್ಟಿದ್ವಿ. ಆ ಕಡೆ ಒಂದು ಕಡೆ ಫ್ರೈ ಆಗ್ತಾಯಿದೆ, ಆ ಕಡೆ ಸಾಂಬಾರು ರೆಡಿ ಆಗ್ತಾಯಿದೆ. ಇಲ್ಲಿ ದೋಸೆಗೆ ಹಾಕ್ಕೋತಾ ಇದ್ದೀನಿ. ತುಂಬ ದಿನದಿಂದ ನೀರು ದೋಸೆ ಮಾಡಬೇಕು ಅಂತ ಆಗ್ತಾನೆ ಇರಲಿಲ್ಲ, ಸರಿ ಅಂತ ಈಗ ಮಾಡ್ಕೋತಾ ಇದ್ದೀನಿ. ನೋಡಿ ಆದರೂ ಕಿತ್ತೋಯ್ತು ಒಂದು ಸ್ವಲ್ಪ. ಚೆನ್ನಾಗಿ ಬರ್ತಾಯಿದೆ. ಅದಿನ್ನೂ ಹೆಂಚೆಲ್ಲ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಕಿತ್ತೋಗ್ಬಿಡುತ್ತೆ ಅಂತ ಭಯಾಗೆ ಸುಮ್ಮನೆ ಹಾಗೆ ಬಿಟ್ಕೋತಾ ಇದ್ದೀನಿ ನೋಡಿ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಏನು ಮಾಡೋದು, ಬಿಸಿಲಲ್ಲೇನೆ ಎಲ್ಲಿ ಹೊರಗಡೆ ಓಡಾಡೋಕ್ಕಾಗಲ್ಲ, ಸಖತ್ತಾಗಿ ಬಿಸಿಲಿದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಬಿಸಿಲಿದೆ. ಅದಕ್ಕೆ ಈ ಥರ ಆಟ ಆಡ್ಕೋತಾ ಇದ್ದೀವಿ ನೋಡಿ. ಚೌಕಾಬಾರ ಆಟ ತುಂಬ ದಿನ ಆಗಿತ್ತು ಆಡಿ, ನಮ್ಮ ಚಿಂಟು ನಾನು ಆಡ್ತಾಯಿದ್ದೀವಿ. ತುಂಬ ಟೈಮ್ ಪಾಸ್ ಆಗುತ್ತೆ ಫ್ರೆಂಡ್ಸ್ ಇದು, ಬೋರ್ ಅನಿಸಲ್ಲ ಆಟ, ಚೆನ್ನಾಗಿರುತ್ತೆ.
ನಾವು ಚಿಕ್ಕದ್ರಲ್ಲೆಲ್ಲ ಅಲ್ಲಿ ಇಲ್ಲಿ ಹೋಗಿ ಗಿಡ ರಚ್ಚೆ ಕಟ್ಟೆ ಅಂತಾರಲ್ಲ, ಆ ಥರ ಇರ್ತಾಯಿತ್ತು. ಅಲ್ಲಿ ಕುತ್ಕೊಂಡು ಎಲ್ಲ ಆಟ ಆಡ್ಕೊತಾ ಇದ್ವಿ ಮರದ ಕೆಳಗಡೆ. ಇವಾಗಿನ ಮಕ್ಳಿಗೆ ಆ ಥರ ಎಲ್ಲ ಹೋಗೋಕೆ ಎಲ್ಲೂ ಅವಕಾಶನೇ ಇಲ್ಲ. ಆಡಿಕೊಂಡ್ರೆ ಏನೇ ಆಗಲಿ ಮನೆಯಲ್ಲೇ ಇರಬೇಕು, ಮನೆಯಲ್ಲೇ ಆಡ್ಕೋಬೇಕು. ಹೊರಗಡೆ ಎಲ್ಲೂ ಹೋಗೋಕ್ಕಿಲ್ವಲ್ಲ. ಇಲ್ಲಿ ನಮ್ಮ ಮನೆ ಹತ್ರ ಅಂತೂ ಯಾರೂ ಹುಡುಗರೇ ಇಲ್ಲ ಹೋಗೋಕ್ಕೆ. ನಾವು ತೋಟದಲ್ಲಿರೋದ್ರಿಂದ ಊರೊಳಗಡೆ ಇದ್ದಾರೆ ಮಕ್ಕಳೆಲ್ಲ, ಇಲ್ಲಿ ಊರು ಆಚೆ ಅಲ್ವಾ, ಎಲ್ಲೂ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಅವ್ರ ಮನೆಯಲ್ಲೇ ಆಟ ಆಡ್ಕೋತಾ ಇದ್ದಾರೆ. ಹಾಗೆ ಎಲ್ಲ ಆದಮೇಲೆ ಇವರು ವೇಸ್ಟ್ ಹಾಕ್ಕೊಳೋಕೆ ಅಂತ ಬಂದಿದ್ದರು. ಹಳೇದು ಪೈಪುಗಳು ಮತ್ತು ಡ್ರಿಪ್ ಪೈಪ್ಗಳು ಅವೆಲ್ಲ ಕ್ರೇಟ್ಗಳು ಮೊನ್ನೆ ಕೋಸ್ಗೆ ಹಾಕಿದ್ದಿದ್ದು, ಅದ್ರ ಆಚೆ ಬೆಳೆಗಿಟ್ಟಿದ್ದಿದ್ದು ಎಲ್ಲ ತೆಗೆದಿಟ್ಟಿದ್ವಿ. ಅದೆಲ್ಲಂದರೆ ಅಲ್ಲಿ ಇದ್ಕೊಂಡು ಹಾವುಗಳೆಲ್ಲ ಬಂದು ಸೇರ್ಕೊಬಿಡ್ತಾಯಿತ್ತು ಅಂತ ಅದೆಲ್ಲ ಕಟ್ಟಿ ಕೊಟ್ಬಿಡ್ತಾಯಿದ್ದೀವಿ. ನೋಡಿ, ಎಲ್ಲ ಕಟ್ಟಿಟ್ಕೊಂಡಿದ್ದಾರೆ ಅವರು. ಎಲ್ಲ ಅವರೇ ಎತ್ಕೊಂಡು ಈ ಥರ ಕಟ್ಟಿಟ್ಕೊಂಡು ವೆಯ್ಟ್ ಮಾಡ್ತಾರೆ. ಅದು ಒಂದೊಂದಕ್ಕೆ ಒಂದೊಂದು ರೇಟ್ ಅಂತೆ. ಆ ಪೈಪ್ಗೊಂದು, ಕ್ರೇಟಿಗೆ ಬೇರೆ ರೇಟು, ಆ ಥರ ಒಂದೊಂದು ಒಂದೊಂದು ಸಪ್ರೇಟ್ ರೇಟು. ಅವರೆಲ್ಲ ಕಟ್ಕೊಂಡು ವೆಯ್ಟ್ ಮಾಡಿಕೊಂಡು ತಗೊಂಡು ಹೋಗ್ತಾರೆ. ಹಾಗೆ ಇಲ್ಲಿ ಬಂದಿದ್ವಿ ತೋಟದಲ್ಲಿ, ನೋಡೋಣ ಗಿಡಗಳೆಲ್ಲ ಏನಾಗಿದ್ದಾವೆ ಏನು ಅಂತ. ಅವ್ರು ಆ ಕಡೆಗೆ ತಗೊಂಡು ಹೋದ್ಮೇಲೆ ಇಲ್ಲಿ ನೀರು ಹಾಕಿದ್ವಿ. ನೋಡೋಣ ಈರುಳ್ಳಿ ಇದೆಲ್ಲ ಏನಾಗಿದೆ, ಮೆಣಸಿನ್ಕಾಯಿ ಗಿಡಗಳು ಎಲ್ಲ ನೋಡೋಣ ಅಂತ ಬಂದಿದ್ವಿ. ಎಲ್ಲ ಚೆನ್ನಾಗಿದೆ, ತೆಗಿಬೇಕಿನ್ನು ಈರುಳ್ಳಿ ಎಲ್ಲ. ಚೆನ್ನಾಗಾಗಿದೆ ಬೆಳೆ ಎಲ್ಲ, ಕಿತ್ಕೋಬೇಕು. ಅಲ್ಲಿ ನಮ್ಮ ಮನೆಯವ್ರು ಚೆಕ್ ಮಾಡ್ತಾಯಿದ್ರು, ಆ ಕಡೆ ನಾನು ಹೋಗ್ತಾಯಿದ್ದೆ. ಕೋಸು ನೋಡೋಣ ಅಂತ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ಹೇಗೆ ಬಂದಿದೆ ಏನು ಅಂತ. ಈ ನಡುವೆ ಹೋಗಿರಲಿಲ್ಲ, ಅದಕ್ಕೆ ಹೋಗ್ತಾ ಇದ್ದೆ. ನೋಡಿ ಬದನೆಕಾಯಿ ಗಿಡಗಳು ಒಂದೆರಡು ಟೈಮ್ಗೆ ಆಗುವಷ್ಟು ಸಾಂಬಾರಿಗೆ ಕಿತ್ಕೊಂಡಿದ್ದೀನಿ ನಾನು ಬದನೆಕಾಯಿ. ನೋಡಿ ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ಬಿಟ್ಟಿದೆ ಬೆಂಡೆಕಾಯಿನೂ. ಮೆಣಸಿನ್ಕಾಯಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಬೆಂಡೆಕಾಯಿ, ಮೆಣಸಿನ್ಕಾಯಿ ಮತ್ತು ಬದನೆಕಾಯಿ ಹಾಕಿದ್ದೀವಿ, ಕಿತ್ಕೋಬೇಕು ಬದನೆಕಾಯಿ. ಇದು ಈರುಳ್ಳಿ ಸ್ಪ್ರಿಂಗ್ ಆನಿಯನ್ಗೆ ಅಂತ ಈ ಥರ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಕೋಸು, ಇದೆಲ್ಲ ಫುಲ್ ಕೋಸು friends. Thank you for watching.